ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಕೊನೆಗೂ ಇಲ್ಲಿ ವಲ್ಲಭ ಮತ್ತು ಅಮ್ಮುವಿನ ಮದುವೆಗೆ ಕ್ಷಣಗಣನೆ ಶುರುವಾಗಿದೆ. ಸಿದ್ದು ವಲ್ಲಭನ ಕೈಗೆ ಸಿಕ್ಕಿ ಬೀಳುವ ಚಾನ್ಸಸ್ ಅದ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಮ್ಮು ತನ್ನ ತಂದೆ ತಾಯಿಗೆ ದ್ರೋಹ ಬಗ್ದು ಸಿದ್ದುನ ನಂಬಿ ಆ ಕುರುಡು ಪ್ರೀತಿಗೆ ಬಲಿಯಾಗಿ ತನ್ನ ತನವನ್ನೇ ಕಳೆದುಕೊಂಡು ತನ್ನ ತಂದೆ ತಾಯಿಗೆ ದ್ರೋಹ ಮಾಡಿ ಮಧ್ಯರಾತ್ರಿಯಲ್ಲಿ ಸಿದ್ದು ಜೊತೆ ಮನೆ ಬಿಟ್ಟು ಊರು ಬಿಟ್ಟು ಹೊರಟೆ ಬಿಡ್ತಾಳೆ. ಬೆಳಗ್ಗೆ ಆಗ್ತದಾಗೆ ನಿಜಕ್ಕೂ ಮದುವೆ ಮನೆ ಸ್ಮಶಾನವಾಗ್ತದೆ. ಯಾಕಂದ್ರೆ ಕಲಾರು ಎಲ್ಲ ಕಡೆ ಅವರ ಮಗಳು ಅಮ್ಮುನ ಹುಡುಕ್ತಿದ್ದಾರೆ, ಆದರೆ ಎಲ್ಲೇ ಹುಡುಕಿದ್ರು ಕೂಡ ಅಮ್ಮು ಕಾಣಿಸಿಗ್ತಿಲ್ಲ. ಈ ಕಡೆ ಮಗಳನ್ನ ಪಲ್ಲಕ್ಕಿ ಮೇಲೆ ಕರ್ಕೊಂಡು ಹೋಗ್ಬೇಕು ಅಂತ ಸೂರ್ಯಕಾಂತ್ ಎಲ್ಲ ವ್ಯವಸ್ಥೆ ಮಾಡ್ಕೋತಾ ಇದ್ರೆ ಕಲಾ ಬಂದು ಹೇಳ್ತಕ್ಕಂಥ ಆ ಒಂದು ವಿಷಯಕ್ಕೆ ಅವರ ಎದೆ ನಡುಗಿ ಹೋಗುತ್ತಾ. ಯಾಕಂದ್ರೆ ಮಗಳು ಎಲ್ಲೂ ಕಾಣಿಸ್ತಿಲ್ಲ ಅನ್ನೋ ಒಂದು ವಿಷಯವನ್ನ ಕೇಳ್ತದಾಗೆ ಕುಸ್ತು ಹೋಗ್ತಿದ್ದಾರೆ ಸೂರ್ಯಕಾಂತ್. 30 ವರ್ಷಗಳ ಹಿಂದೆ ತನ್ನ ತಂಗಿ ಮಾಡಿದ ಆ ಒಂದು ನೆನಪು ಅವರನ್ನ ಎಡಬಿಡದೆ ಕಾಡೋಕೆ ಶುರುವಾಗ್ತದ. ಆದ್ರೆ ಇದೆಲ್ಲವನ್ನ ಕೂಡ ಸಂಭ್ರಮಿಸ್ತಿರುವುದು ಆ ಮನೆಯ ಚಂದ್ರಕಾಂತ್ ಅವರ ಹೆಂಡತಿ. ನಿಜವಾಗ್ಲೂ ಚಂದ್ರಕಾಂತ್ ಅವರ ಹೆಂಡತಿ ಇದನ್ನೇ ಕಾಯ್ತಾ ಇದ್ರು, ತನ್ನ ಭಾವನ ಮಗಳು ಮನೆಯಿಂದ ಓಡಿ ಹೋಗ್ಬೇಕು ಅಂತಾನೆ. ಅವರ ಅನ್ಕೊಂಡಾಗೆ ಅಮ್ಮ ಮನೆ ಬಿಟ್ಟು ಓಡಿ ಹೋಗೇ ಬಿಟ್ಲು. ಓಡಿ ಹೋಗ್ಬೇಕಾದ್ರೆ ಅವರ ಕಣ್ಣಿಗೆ ಬಿದ್ದರೂ ಕೂಡ ಅದನ್ನ ತಡಿದ ಬೆಳಿಗ್ಗೆ ಆಗೋ ಅನಾಹುತನ ನೋಡಿ ಸಂಭ್ರಮಿಸ್ಬೇಕು ಅಂತ ಹೇಳಿ ಕಾಯ್ತಾ ಇದ್ದಂತ ಚಂದ್ರಕಾಂತ ಹೆಂಡತಿ ಇವತ್ತು ರೆಡಿ ಮಾಡಿಕೊಂಡು ವೆಯ್ಟ್ ಮಾಡ್ತಿದ್ದಾರೆ ಸಂಭ್ರಮಿಸುವುದಕ್ಕೆ. ಅಟ್ರಾಕ್ಷನ್ ನನ್ನ ಕಡೆನೆ ಬರುತ್ತೆ, ಒಂದು ದೊಡ್ಡ ಸಭೆ ಸೇರುತ್ತೆ. ಆಗ ನಿಜವಾಗ್ಲೂ ಕೂಡ ನನ್ನ ಆ್ಯಕ್ಟಿಂಗ್ ಸಖತ್ತಾಗಿರ್ಬೇಕು ಅಂತ ಫುಲ್ ಮೇಕಪ್ ಮಾಡಿಕೊಂಡು ರೆಡಿ ಆಗ್ತಿದ್ದಾರೆ. ಆದರೆ ಅತ್ತ ಕಡೆ ಅಮ್ಮು ತನ್ನ ನಂಬಿದ ತಂದೆ ತಾಯಿಗೆ ದ್ರೋಹ ಮಾಡಿ ಸಿದ್ದು ಜೊತೆ ಬಂದಿದ್ದಾಳೆ. ಆದರೆ ಈ ಕ್ಷಣಕ್ಕೂ ಕೂಡ ಸಿದ್ದು ತನ್ನ ಪ್ರಾಣಕ್ಕೆ ಪ್ರಾಣವಾಗಿ ತನ್ನನ್ನು ಪ್ರೀತಿ ಮಾಡ್ತಾನೆ ಅಂತ ಹೇಳಿ ಭಾವಿಸಿದಾಳೆ. Because ಇಲ್ಲಿ ಸಿದ್ದುನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದಾಳೆ. ಅದೇ ಒಂದು ಕಾರಣಕ್ಕೆ ಸಿದ್ದು ಮಾತಿಗೆ ಬೆರಗಾಗಿ ಮರುಳಾಗಿ ಅಪ್ಪ ಅಮ್ಮನಿಗೆ ದ್ರೋಹ ಮಾಡಿ ಆಕೆ ಮನೆ ಬಿಟ್ಟು ಓಡಿ ಬಂದಿದ್ದಾಳೆ. ಆದರೆ ಓಡ್ ಬಂದದ್ದೆ ಒಂದು ಹೋಟೆಲಲ್ಲಿ ಸ್ಟೇ ಆಗಿದ್ದಾಳೆ. ಅದೇ ಹೋಟೆಲ್ನಲ್ಲಿ ಗಿರೀಶ್, ಮೀನಾ ಹಾಗೆ ವಲ್ಲಭ ಕೂಡ ಇದ್ದಾರೆ. ಬಟ್ ಅವ್ರಿಗಾಗ್ಲಿ ಇವಳಿಗಾಗ್ಲಿ ಇಬ್ರು ಒಂದೇ ಹೋಟೆಲಲ್ಲಿರೋ ವಿಷಯ ಕೂಡ ಗೊತ್ತಿಲ್ಲ. ಈ ಕಡೆ ಗಿರೀಶ್ ಅವರು ಅಮ್ಮ ಮದುವೆ ಸಾಂಗವಾಗ ಆಗಲಿ, ಯಾವುದೇ ರೀತಿ ಪ್ರಾಬ್ಲಮ್ ಆಗದೆ ಇರಲಿ, ಸರಾಗವಾಗಿ ಅವಳ ಮದುವೆ ನಡಿಬೇಕು ಅಂತ ಹೇಳಿ ದೇವರಿಗೆ ಹರಕೆ ತೊಟ್ಟಿದ್ರು. ಅಲ್ಲಿ ನಂದಕುಮಾರ್ ಕೂಡ ಹರಕೆಯನ್ನ ತೀರಿಸಿ ಬಾ, ಇಲ್ಲಿದ್ರೆ ನಿನ್ನ ಮನ್ಸಿಗೆ ನೋವಾಗತ್ತೆ, ಹೇಗೂ ಅಮ್ಮ ಮದುವೆ ಆಗ್ತದೆ, ಅಮ್ಮ ಮದುವೆನ ಹರಕೆನ ತೀರಿಸ್ಬಿಟ್ ಬಾ ಅಂತ ಹೇಳಿ ಸೊಸೆ ಮಗನಿಗೆ ಜೊತೆ ಮಾಡಿ ಕಳಿಸಿದ್ದಾರೆ. ಇಲ್ಲಿ ಅವರ ಇಡೀ ಮನೆಯನ್ನ ಅವರೇ ಮುನ್ನಡೆಸ್ತಿದ್ದಾರೆ. ಅಡುಗೆ ಮಾಡೋದ್ರಿಂದ ಹಿಡಿದು ಮಕ್ಕಳನ್ನ ಕಾಳಜಿ ಮಾಡೋ ತನಕ ಗಿರೀಶ್ ಅವರ ಸ್ಥಾನವನ್ನ ನಂದಕುಮಾರ್ ತುಂಬಿದ್ದಾರೆ. ಇತ್ತ ಕಡೆ ಎದುರುಗಡೆ ಮನೆಯಲ್ಲಿ ಇಂಥದ್ದೊಂದು ನಡೀತಾ ಇದೆ, ಇಂಥ ಒಂದು ಘಟನೆ ಸಂಭವಿಸಿದೆ ಅನ್ನೋದು ಖಂಡಿತವಾಗ್ಲೂ ನಂದಕುಮಾರ್ಗೆ ಗೊತ್ತಿಲ್ಲ. ಗೊತ್ತಾದರೆ ಖಂಡಿತ ಅವ್ರು ಏನು ಮಾಡ್ತಾರೆ ಅನ್ನೋದು ಇನ್ನೊಂದು ಸ್ವಲ್ಪ ಕ್ಷಣದಲ್ಲಿ ಸುಂದರ ಹೇಳಿದ್ರ ಮುಖಾಂತರನೇ ಗೊತ್ತಾಗತ್ತೆ.
ಈ ಕಡೆ ಇಡೀ ಊರಿನ ಜನಗಳು ಎಲ್ಲ ಕಡೆ ಇಡೀ ಊರಿನಲ್ಲೆಲ್ಲ ಹುಡುಕಾಡ್ಬಿಡ್ತಾರೆ. ಬಟ್ ಅಮ್ಮು ಎಲ್ಲೂ ಅಂದರೆ ಎಲ್ಲಿ ಕಾಣ್ ಸಿಗೋದೇ ಇಲ್ಲ. ಅಮ್ಮು ಕಾಣದೇ ಇದ್ದಾಗ ನಿಜವಾಗ್ಲೂ ಕೂಡ ಕುಸ್ತು ಹೋಗ್ಬಿಡ್ತಾರೆ, ಎದೆ ಹಿಡಿದು ಹಾಗೆ ಪ್ರಜ್ಞಾಹೀನ ಸ್ಥಿತಿಗೆ ಹೋಗ್ಬಿಡ್ತಾರೆ ಸೂರ್ಯಕಾಂತ್. ಆದರೆ ಅಜ್ಜಿ ಮಾತ್ರ ಇದಕ್ಕೆಲ್ಲ ನೀವೇ ಕಾರಣ, ನೀವೇ ಅವಳನ್ನ ಪ್ರೀತಿ ಅದು ಇದು ಮಾಡಬಾರ್ದು ಅಂತ ಕಂಡೀಷನ್ ಹಾಕಿದ್ದಕ್ಕೇನೆ ಇವತ್ತು ಅವಳು ಓಡಿ ಹೋಗಿರೋದು ಅಂತ ಹೇಳ್ತಿದ್ರೆ, ಈ ಕಡೆ ಕಲಾ ಅವರು ನನ್ನ ಮಗಳು ಮದುವೆ ಬೇಡ ಅನ್ಬೇಕಿದ್ರೆ ಅವಳಿಗೆ ಓದುವ ಆಸೆ ಇದೆ ಅಂತ ಅನ್ಕೊಂಡಿದ್ದೆ, ಓದಬೇಕು ಅನ್ನೋ ಒಂದೇ ಕಾರಣದಿಂದ ಅವಳು ಮದುವೆ ಬೇಡ ಅಂತ ಅನ್ಕೋತಿದ್ದಾಳೆ ಅಂತ ಅನ್ಕೊಂಡಿದ್ನೇ ಹೊರತು ಖಂಡಿತವಾಗ್ಲೂ ಯಾರನ್ನು ಪ್ರೀತಿ ಮಾಡಿದಾಳೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅನ್ಕೋತಿದ್ದಾರೆ. ಖಂಡಿತವಾಗ್ಲೂ ಮಗಳು ಮನೇಲಿ ಕಾಣದೇ ಇದ್ದಾಗ ಯಾವೊಂದು ಜೊತೆ ಓಡಿ ಹೋಗಿರ್ಬೋದು ಅಂತಾನೆ ಅವರು ಭಾವಿಸೋದಕ್ಕೆ ಕಾರಣ ಅವರ ಮನೆ ಕೆಲಸದವ. ಅವರ ಮನೆ ಕೆಲಸದ ಆತ ಅಮ್ಮು ಹೋಗಿರೋದನ್ನ ನೋಡಿಲ್ಲ. ಬಟ್ ಆದ್ರೂ ಕೂಡ ಚಂದ್ರಕಾಂತ್ ಅವರ ಹೆಂಡತಿ ಈ ರೀತಿಯಾಗಿ ಸೆಟಪ್ನ ರೆಡಿ ಮಾಡಿದ್ದಾರೆ, ಅವನಿಗೆ ದುಡ್ಡು ಕೊಟ್ಟು ಈ ರೀತಿ ಹೇಳಬೇಕು ಅಂತ ಹೇಳಿದ್ದಾರೆ. ಬಟ್ ಆ ವ್ಯಕ್ತಿ ನೋಡದೇ ಇದ್ರು ಹೇಳ್ತಿರೋ ಮಾತು ಖಂಡಿತ ನಿಜ. ಯಾಕಂದ್ರೆ ಅಮ್ಮು ಮಧ್ಯರಾತ್ರಿಯಲ್ಲಿ ಸಿದ್ದು ಜೊತೆ ಓಡಿ ಹೋಗಿರೋದು ನಿಜ. ಆ ವ್ಯಕ್ತಿ ಕೂಡ ಕಣ್ಣಲ್ಲಿ ಕಂಡ ಹಾಗೆ ಹೇಳ್ತಿದ್ದಾರೆ, ನಾನು ಅಮ್ಮನ ನೋಡದೆ ಬೇರೆ ವ್ಯಕ್ತಿ ಜೊತೆ ಹೋಗ್ತಿದ್ಲು, ಹುಡ್ಗನ್ ಜೊತೆ ಲಗೇಜ್ ಸಮೇತ ಹೋಗ್ತಿದ್ಲು ಕಾರಲ್ಲಿ, ನಾನೆಲ್ಲೋ ಚೌಟ್ರಿಗೆ ಹುಡ್ಗನ್ ಫ್ರೆಂಡ್ ಅವಳ ಫ್ರೆಂಡ್ ಕಡೆಯವರು ರೂಮ್ ತೋರ್ಸೋಕೆ ಹೋಗ್ತಿರ್ಬೋದು ಅಂತ ಭಾವಿಸ್ಬಿಟ್ಟೆ ಅಂತ ಹೇಳ್ತಾರೆ. ಈ ಕಡೆ ಎಲ್ಲರಿಗೂ ಕೂಡ ಗೊತ್ತಾಗೋಯ್ತು, ಕೊನೆಗೂ ಅಮ್ಮು ಮನೆ ಬಿಟ್ಟು ಓಡ್ ಹೋಗಿದ್ದಾಳೆ ಪ್ರೀತಿ ಮಾಡಿ ಅಂತ. ಮರ್ಯಾದೆಗೆ ಹಂಚ್ತಕ್ಕಂತಹ ಸೂರ್ಯಕಾಂತ ಇವತ್ತಿನ ತನಕ ಕೂಡ ಗಿರ್ಜಾ ಮಾಡಿರ್ತಕ್ಕಂತಹ ಒಂದು ಕೆಲಸಕ್ಕೆ ಕ್ಷಮೆ ಕೊಡದೆ ಕ್ಷುಲ್ಲಕ ಕಾರಣಕ್ಕೂ ಬೈತಾ ಹಂಗ್ಸ್ತಾ ಎದುರುಗಡೆ ಮನೇಲಿ ತಂಗಿ ಇದ್ದಾಳೆ ಅನ್ನೋದನ್ನ ಕೂಡ ನೋಡದೆ ಆಕೆಗೆ ನೋವನ್ನ ಕೊಡ್ತಾ ಇದ್ದಾರೆ ಮಾನಸಿಕವಾಗಿ. ಅಂಥದ್ರಲ್ಲಿ ಅವ್ರದ್ದೇ ಮಗಳು ಇವತ್ತು ಮನೆ ಬಿಟ್ಟು ಓಡಿ ಹೋಗಿದ್ದಾಳೆ. ಓಡಿ ಹೋಗಿರೋದ್ರಿಂದ ನಿಜವಾಗ್ಲೂ ಕೆಂಡಾಮಂಡಲ ಆಗ್ತಿದ್ದಾರೆ, ಉಗ್ರ ನರಸಿಂಹನ ಅವತಾರವನ್ನೇ ತಾಳ್ತಿದ್ದಾರೆ ಸೂರ್ಯಕಾಂತ. ಇಲ್ಲಿ ತನ್ನ ತಮ್ಮ ಹಾಗೆ ತಮ್ಮನ ಮಗ ಇಬ್ರಿಗೂ ಕೂಡ ಇದು 1 ಗಂಟೆ ಒಳಗಡೆ ಅಮ್ಮು ಎಲ್ಲೇ ಇದ್ರು ಹುಡ್ಕೊಂಡು ಎತ್ಕೊಂಡು ಬರಬೇಕು ಕರ್ಕೊಂಡು ಅಂತ ಹೇಳಿದ್ದಾರೆ. ಆದ್ರೆ ನಿಜವಾಗ್ಲೂ ಅಮ್ಮುಗೆ ಈ ಕಡೆ ಏನಾಗ್ತದೆ ಅನ್ನೋ ಒಂದು ಸಣ್ಣ ಸುಳಿವು ಕೂಡ ಇಲ್ಲ. ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ದೇವಸ್ಥಾನಕ್ಕೆ ಹೋಗಿದ್ದಾಳೆ. ಅದೇ ದೇವಸ್ಥಾನಕ್ಕೆ ಹರಕೆ ತೀರಿಸ್ಲಿಕ್ಕೆ ವಲ್ಲಭ, ಮೀನಾ ಹಾಗೆ ಗಿರಿಜವರು ಕೂಡ ಹೋಗಿದ್ದಾರೆ. ಅಲ್ಲಿ ಚಿನ್ನುವಿನ ಎಂಟ್ರಿ ಕೂಡ ಆಗಿದೆ. ಚಿನ್ನುನ ನೋಡಿದೆ ಫುಲ್ ಖುಷಿ ಆಗ್ತಾರೆ ಗಿರಿಜಮ್ಮ, ಖುಷಿಯಾಗಿದೆ. ಮೀನಾನ ಪರಿಚಯ ಮಾಡಿಕೊಡ್ತಾರೆ. ಇಲ್ಲಿ ಮೀನಾ ಅಂತೂ ಪಟಪಟ ಚಟಪಟ ಅಂತ ಮಾತಾಡೋ ಮಾತುಗಳು ಚಿನ್ನು ಮನಸ್ಸನ್ನೇ ಗೆದ್ದು ಬಿಡುತ್ತೆ. ಇನ್ನೂ ಪರಿಚಯನೇ ಆಗಿಲ್ಲ, ಆಲ್ರೆಡಿ ಇಷ್ಟು ಚಂದ ಮಾತಾಡ್ತಿದ್ದಾರೆ ಅಂತ. ಜೊತೆಗೆ ನೀವು ಮನೆಗೆ ಬರಬೇಕು ಅಂತ ಕೂಡ ಮೀನಾ ಕರೆದಾಗ ಖಂಡಿತವಾಗ್ಲೂ ಅಂತ ಹೇಳ್ತಾರೆ. ಚಿನ್ನು ಬಂದಿರುವುದಕ್ಕೆ ಕಾರಣ ಖಂಡಿತ ಚಿನ್ನುನೇ ಇಲ್ಲಿ ವಲ್ಲಭ ಮತ್ತೆ ಅಮ್ಮು ಮದುವೆ ಮಾಡಿಸೋಕೆ ಕಾರಣ ಆಗಬಹುದಾ ಅಂತ ಅನ್ನಿಸ್ತದೆ. ಖಂಡಿತವಾಗ್ಲೂ ಸ್ಪೆಷಲ್ ಅತಿಥಿ ಬಂದರು ಅಂದರೆ ಖಂಡಿತ ಸ್ಪೆಷಲ್ ಏನಾದರೂ ಇರಲೇಬೇಕಲ್ವಾ ಅಂತ ಒಂದು ಸರ್ಪ್ರೈಸಿಂಗ್ ಎಫೆಕ್ಟಲ್ಲಿ ಆಗಲೇಬೇಕಲ್ವಾ. ಅದೇ ಕಾರಣಕ್ಕೋಸ್ಕರನೇ ಚಿನ್ನು ಎಂಟ್ರಿ ಆಗಿದೆ. ಬಟ್ ಸರ್ಪ್ರೈಸಿಂಗ್ ಆಗಿ ಏನು ನಡೆಯುತ್ತೆ ಅನ್ನೋದನ್ನೇ ನಾವು ಕಾದು ನೋಡಬೇಕಾಗಿರೋದು. ಅದರ ಜೊತೆಗೆ ಇತ್ತ ಕಡೆ ಪೂಜೆ ಎಲ್ಲ ಆಗತ್ತೆ. ಈ ಕಡೆ ಅಮ್ಮ ಕೂಡ ದೇವಸ್ಥಾನಕ್ಕೆ ಬಂದಿದ್ದೆ, ನನ್ನ ತಂದೆ ತಾಯಿಗೆ ದ್ರೋಹ ಮಾಡಿದ್ದೀನಿ, ಓಡ್ ಬಂದಿದ್ದೀನಿ, ಅವ್ರ ಮನಸ್ಥಿತಿ ಅವರ ಪರಿಸ್ಥಿತಿ ಹೇಗಿರ್ಬೋದು, ನಿಜವಾಗ್ಲೂ ನಾನು ತಪ್ಪು ಮಾಡಿಬಿಟ್ಟ ಅನ್ನೋ ಪಾಪ ಪ್ರಜ್ಞೆ ಅವಳನ್ನು ಕಾಡ್ತದೆ. ತದನಂತರ ಆಕೆ ದೇವಸ್ಥಾನದಿಂದ ಹೋಟೆಲ್ಗೆ ಬರ್ತಾಳೆ. ಹೋಟೆಲ್ ರೂಮಲ್ಲಿ ಬ್ಯಾಗನ್ನು ತೆಗೆದು ಓಪನ್ ಮಾಡ್ತಾಳೆ. ಅವಳು ಓಪನ್ ಮಾಡಿದಾಗ ನಿಜಕ್ಕೂ ಶಾಕಿಂಗ್ ವಿಷಯ ಕಾದಿರುತ್ತೆ. ಯಾಕಂದರೆ ಅವಳ ತಂದೆ ಮತ್ತು ಚಿಕ್ಕಪ್ಪ ತಂದಂಥ ಒಡವೆಗಳು ಆ ಒಂದು ಬ್ಯಾಗಲ್ಲಿರುತ್ತೆ. ಆ ಒಂದು ಬ್ಯಾಗನ್ನು ನೋಡಿದ್ದೆ ನಿಜವಾಗ್ಲೂ ಇಲ್ಲಿ ಶಾಕ್ ಆಗುತ್ತೆ. ಯಾಕಂದರೆ ಈ ಒಂದು ಬ್ಯಾಗಲ್ಲಿ ಒಡವೆಗಳು ಬರುವುದಕ್ಕೆ ಹೇಗೆ ಸಾಧ್ಯ ಅಂತ. ಅದೇ ಕಾರಣಕ್ಕೆ ಸಿದ್ದು ಬಂದಾಗ ಪ್ರಶ್ನೆ ಮಾಡ್ತಾಳೆ. ಕೋಪ ಮಾಡ್ಕೊಂಡಂತ ಸಿದ್ದು ಅಮ್ಮನ್ನ ಬೈತಾರೆ. ತದನಂತರ ಕನ್ವಿನ್ಸ್ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ಬಟ್ ಆದರೂ ಕೂಡ ಅಮ್ಮು, ಇದು ನನ್ನ ದೊಡ್ಡಪ್ಪ ಅಪ್ಪ ಮತ್ತು ಚಿಕ್ಕಪ್ಪ ತಂದ್ಕೊಟ್ಟ ಒಡವೆಗಳು, ಅಲ್ಲಿದ್ದಿದ್ದು ನೀನು ನಾನು ಮಾತ್ರನೇ, ನೀನೇ ಬ್ಯಾಗಾಗ ಹಾಕಿದ್ದು ಅಂದಮೇಲೆ ಇದು ನಿನ್ನ ಹತ್ರ ಹೇಗೆ ಬಂತು ಅಂತ. ಆಗ ಸಿದ್ದು ಹೇಳೋದು ಒಂದೇ ಮಾತು, ಹೌದು ನಾನು ನಿನ್ನನ್ನು ಪ್ರೀತಿ ಮಾಡಿದೆ ಅಂತ ಯಾರು ಹೇಳಿದ್ರು? ನಾನು ಪ್ರೀತಿ ಮಾಡೇ ಇಲ್ಲ, ನಾನು ನಿನಗೆ ಪ್ರೀತಿ ಹೆಸರಲ್ಲಿ ಧೋಕಾ ಮಾಡಿದೆ, ಪ್ರೀತಿ ಹೆಸರಲ್ಲಿ ಮೋಸ ಮಾಡಿದೆ, ನಿಜವಾಗ್ಲೂ ನಾನು ನಿನ್ನನ್ನು ಪ್ರೀತಿಸ್ಲಿಲ್ಲ, ನಿನ್ನ ಹತ್ರ ಇರೋ ದುಡ್ಡನ್ನು ಪ್ರೀತಿಸ್ದೆ ಅಂತ ಹೇಳ್ತಾರೆ. ಇದನ್ನು ಕೇಳಿದೆ ನಿಜವಾಗ್ಲೂ ಕೂಡ ಸಿಡಿದೇಳ್ತಾಳೆ ಅಮ್ಮು, ಕಪಾಳಕ್ಕೆ ಬಾರಿಸ್ತಾಳೆ, ಕಣ್ಣೀರು ಹಾಕ್ತಾಳೆ. ಈ ಕಡೆ ಒಡವೆನ ಎತ್ಕೊಂಡು ಅಮ್ಮನ ಹೋಟೆಲ್ ರೂಮಲ್ಲೇ ಬಿಟ್ಟು ಪರಾರಿ ಆಗ್ಬಿಡ್ತಾನೆ ಫ್ರೆಂಡ್ಸ್ ಜೊತೆ. ಇಲ್ಲಿ ಸಿದ್ದು ಕಾರಲ್ಲಿ ಹೋಗ್ತಿದ್ದಾನೆ. ಈ ಕಡೆ ವಲ್ಲಭ, ಮೀನಾ ಹಾಗೆ ಗಿರ್ಜು ಕೂಡ ರೋಡಲ್ಲಿ ಮಾತಾಡ್ಕೊಂಡು ಬರ್ತಿದ್ದಾರೆ. ಹೋಗೋ ಬರ್ದಲ್ಲಿ ಇಲ್ಲಿ ವಲ್ಲಭಂಗೆ ಡ್ಯಾಶ್ ಹೊಡೆದು ಬಿಡ್ತಾನೆ ಕಾರಲ್ಲಿ. ಈ ಕಡೆ ಯಾವನೋ ಅವನು ನಿಲ್ಸು ಅಂತ ಹೇಳಿ ವಲ್ಲಭ ಹೇಳ್ತಿದ್ದಾಗ ಆ ಕಡೆ ಯಾವನೇನು ಅಂತ ಸಿದ್ದು ನಿಲ್ಲಿಸ್ತಾನೆ. ಬಟ್ ಅಲ್ಲಿ ವಿಂಡೋ ಇದು ಮಿರರಲ್ಲಿ ನೋಡ್ತಿದ್ದಾಗೆ ಗೊತ್ತಾಗತ್ತೆ ಇವನ್ ಕೈಗೆ ಸಿಕ್ಕಿದ್ರೆ ಮುಗೀತು ಕತೆ ಅಂತ. ಕಾರ್ ಓಡಿಸ್ಕೊಂಡು ಹೋಗ್ಲಿಕ್ಕೆ ಟ್ರೈ ಮಾಡ್ತಿದ್ದಾನೆ, ವಲ್ಲಭ ಬರ್ತಿದ್ದಾನೆ ಅಂತ. ಬಟ್ ಅಷ್ಟ್ರಲ್ಲಿ ವಲ್ಲಭ ಬಂದೇ ಬಿಡ್ತಾನೆ. ಕೊನೆಗೂ ಸಿದ್ದು ಇದ್ದಾನೆ ಅಂತ ಗೊತ್ತಾಗುತ್ತೆ, ಬಟ್ ಕೈಗೆ ಸಿಗೋದಿಲ್ಲ. ಅದ್ರ ನಡುವೆ ಆತ ಕಡೆ ಅಮ್ಮು ಕೂಡ ರೂಮಿಂದ ಹೊರಗಡೆ ಬಂದಿದ್ದಾಳೆ. ಹೊರಗಡೆ ಬಂದು ದಾರಿ ಮಧ್ಯದಲ್ಲಿ ನಡ್ಕೊಂಡು ಬರ್ತಿದ್ದಾಳೆ, ಎಂಥ ಕೆಲಸ ಮಾಡಿಬಿಟ್ಟೆ ನಾನು ಅಂತ. ಆತ ಕಡೆ ಸುಂದ್ರ ಅವರು ನಂದಕುಮಾರ್ ಹತ್ರ ಹೋಗಿ ನಡೆದಿರೋ ವಿಷಯ ಹೇಳಿದ್ದಾರೆ. ಇಲ್ಲ, ಈ ರೀತಿ ಆಗಬಾರ್ದು, ಖಂಡಿತವಾಗ್ಲೂ ಅಮ್ಮು ಮದುವೆ ಸೂರ್ಯಕಾಂತ್ ನೋಡಿರೋ ಹುಡುಗನ ಜೊತೆನೆ ನಡಿಬೇಕು, ನೀವು ಹೋಗಿ ಹುಡುಕಿ ಅಂತ ಮಕ್ಕಳನ್ನ ಸಹಿತ ಕಳ್ಸಿದ್ದಾರೆ ಹುಡುಕ್ಲಿಕ್ಕೆ. ಖಂಡಿತ ಎದುರುಗಡೆಯವ್ರ ಮನೆಯವ್ರು ಆಗಿದ್ರೆ ಇದನ್ನ ನೋಡಿದ್ದೆ ಸಂಭ್ರಮಿಸ್ತಾ ಇದ್ರು, ಅವರೇ ಹೋಗಿ ಮದುವೆ ಮಾಡಿಸ್ಬಿಡ್ತಿದ್ರೇನೋ ಅವ್ರ ಲವರ್ ಜೊತೆ. ಆದ್ರೆ ಸೂರ್ಯಕಾಂತ್ ಆ ರೀತಿ ಮಾಡಲಿಲ್ಲ, ಹುಡ್ಕೋದಕ್ಕೆ ಮುಂದಾದ್ರು. ಅದೇ ರೀತಿಯಾಗಿ ಇತ್ತ ಕಡೆ ಸತ್ತೇ ಹೋಗ್ಬಿಡೋಣ, ಇಲ್ಲ ಅಪ್ಪ ಅಮ್ಮಂಗೆ ಮೋಸ ಮಾಡಿ ಇಲ್ಲಿಗೆ ಬಂದೆ, ನಾನೇ ಮೋಸ ಹೋದೆ, ಈ ಮುಖ ಎತ್ಕೊಂಡು ಹೇಗೆ ಹೋಗ್ಲಿ ನಾನು, ಇಲ್ಲ ನನಗೆ ಇನ್ನು ಬದುಕೋ ಅರ್ಹತೆನೇ ಇಲ್ಲ, ಇಲ್ಲ ನಾನು ಸತ್ತು ಹೋಗ್ಬಿಡ್ಬೇಕು ಅಂತ ಹೇಳಿ ಸಾಯ್ಲಿಕ್ಕೆ ತೀರ್ಮಾನ ಮಾಡ್ಕೊಂಡಿದ್ದಾಳೆ. ಆದರೆ ಸಾಯ್ತಿರೋ ಅಮ್ಮನ ವಲ್ಲಭ ಕಾಪಾಡ್ತಾನ, ಚಿನ್ನು ಕಾಪಾಡ್ತಾರ ಖಂಡಿತ ಗೊತ್ತಿಲ್ಲ, ಬಟ್ ಇಬ್ಬರಲ್ಲಿ ಒಬ್ರು ಕಾಪಾಡೋದಂತೂ ಖಂಡಿತ ನಿಜ. ತದನಂತರ ಇಲ್ಲಿ ಅಮ್ಮು ದೇವಸ್ಥಾನದಲ್ಲಿ ಇದ್ದಾಳೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಗೊತ್ತಾಗುತ್ತೆ ಕಲ್ಲವ್ರಿಗೂ ವಿಷಯ ಮುಟ್ಟುತ್ತೆ. ಅವರು ಮತ್ತೆ ಇಲ್ಲಿ ಗಿರ್ಜಮ್ಮ ಇಬ್ರು ಕೂಡ ಸೇರ್ಕೊಂಡಿದ್ದೇ ಒಂದು ತೀರ್ಮಾನಕ್ಕೆ ಬರ್ತಾರೆ, ವಲ್ಲಭನ ಜೊತೆ ಅಮ್ಮು ಮದುವೆ ಮಾಡಿಸ್ಬೇಕು ಅಂತ. ಕೊನೆಗೂ ಅಮ್ಮು ಮದುವೆ ವಲ್ಲಭನ ಜೊತೆ ನಡೆಯುತ್ತೆ. ಇಬ್ರಿಗೂ ಕೂಡ ಇಬ್ಬರಂದ್ರೆ ಇಷ್ಟ ಇಲ್ಲ, ಬಟ್ ಆದರೂ ಅಮ್ಮನ ಮಾತಿಗೆ ಬೆಲೆ ಕೊಟ್ಟಂತ ಇಬ್ರು ಕೂಡ ಕೊನೆಗೂ ಮದುವೆ ಆಗ್ತಾರೆ. ಬಟ್ ಮದುವೆ ವಿಷಯ ಇನ್ನು ಖಂಡಿತವಾಗ್ಲೂ ಬಳ್ಳಾಪುರಕ್ಕೆ, ದೊಡ್ಡಬಳ್ಳಾಪುರಕ್ಕೆ ಬರ್ತಿದ್ದಾಗೆ ಖಂಡಿತವಾಗ್ಲೂ ಗೊತ್ತಾಗೋದಿಲ್ಲ. ಸ್ವಲ್ಪ ದಿನಗಳ ಸಮಯದ ನಂತರ ಅವರಿಬ್ಬರು ಮದುವೆ ಆಗುತ್ತೆ ಅಂತ ಗೊತ್ತಾಗುತ್ತೆ. ಬಟ್ ಅದರ ನಡುವೆ ಏನೇನಾಗತ್ತೆ, ಹೇಗೆ ಮದುವೆ ನಡೆಯುತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.